ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನಮ್ಮ ಚಾನಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ದೇವರ ವಾಸಿಸುವಿಕೆಯ ಬಗ್ಗೆ ಒಂದು ಸಾಮರಸ್ಯವಾದ ಕಥೆಯನ್ನು ತಿಳಿದುಕೊಳ್ಳೋಣ. ದೇವರು ಎಲ್ಲಿ ವಾಸಿಸುತ್ತಾನೆ? ಈ ಜಗತ್ತನ್ನು ಸೃಷ್ಟಿಸಿದ ದೇವರು ಮನೆಗಳು, ಕಟ್ಟಡಗಳು, ವಾಹನಗಳ ಓಡಾಟ ಇತ್ಯಾದಿಗಳನ್ನು ನೋಡಿ ಹತಾಶೆಗೊಳ್ಳುತ್ತಾನೆ. ಶಾಂತಿಯಿಂದ ಕೂಡಿದ, ಅಡಚಣೆಯಿಲ್ಲದ, ದೂರವಾಗಿರುವ ಸ್ಥಳದಲ್ಲಿ ವಾಸಿಸಬೇಕೆಂದು ಬಯಸುತ್ತಾನೆ. ಮಾನವರು ತನಗೆ ತೊಂದರೆ ನೀಡದ ಸ್ಥಳವನ್ನು ಹುಡುಕಲು ದೇವರು ಆರಂಭಿಸುವನು. ಆಕಾಶವು ತನಗೆ ವಾಸಿಸಲು ಇರುವ ಉತ್ತಮ ಸ್ಥಳ, ಅಲ್ಲಿ ಮಾನವರ ಅಡಚಣೆಯಿಂದ ದೂರವಿರಬಹುದು ಎಂದು ದೇವರು ಯೋಚಿಸುತ್ತಾನೆ. ಆಕಾಶದಲ್ಲಿ ಒಂದು ಮನೆಯನ್ನು ನಿರ್ಮಿಸಿ ವಾಸಿಸಲು ಪ್ರಾರಂಭಿಸುತ್ತಾನೆ. ಆದರೆ ಮದ್ದುಗುಂಡುಗಳು, ರಾಕೆಟ್ಗಳು, ಉಪಗ್ರಹಗಳು ಮತ್ತು ವಿಮಾನಗಳು ಆತನ ಮನೆಯನ್ನು ಭೇದಿಸುತ್ತವೆ. ನಂತರ ದೇವರು ಅರಣ್ಯವು ತಾನು ವಾಸ ಮಾಡಲು ಒಂದು ಸುರಕ್ಷಿತವಾದ ಸ್ಥಳವೆಂದು ಯೋಚಿಸುತ್ತಾನೆ. ಎಷ್ಟಾದರೂ ಮಾನವನಿಗೆ ಅಷ್ಟು ಸುಲಭವಾಗಿ ಕಾಡಿನೊಳಗೆ ನುಗ್ಗಲು ಸಾಧ್ಯವಿಲ್ಲ. ಭಯಂಕರವಾದ ಮನುಷ್ಯನಿಗಿಂತ ಪ್ರಾಣಿಗಳ ಜೊತೆ ಇರುವುದು ಎಷ್ಟೋ ಸುರಕ್ಷಿತ ಎಂದು ಯೋಚಿಸುತ್ತಾನೆ. ಹಾಗೆಂದು ಕಾಡಿನೊಳಗೆ ಒಂದು ಮನೆಯನ್ನು ನಿರ್ಮಿಸಿ ಅಲ್ಲಿ ವಾಸಿಸಲು ಪ್ರಾರಂಭಿಸುತ್ತಾನೆ. ಅಷ್ಟರಲ್ಲಿ ಸಿಪಾಯಿಗಳು ಮತ್ತು ಪೊಲೀಸರು ಕಾಡಿನಲ್ಲಿ ಕಳ್ಳರನ್ನು ಬೇಟೆಯಾಡುವುದನ್ನು ದೇವರು ನೋಡುತ್ತಾನೆ. ಮುಂದೆ ಸಮುದ್ರದೊಳಗೆ ಹೋಗಿ ನೆಲೆಸುವ ಯೋಚನೆಯನ್ನು ದೇವರು ಮಾಡುತ್ತಾನೆ. ಸಮುದ್ರದ ನೀರಿನ ತಳದಲ್ಲಿ ಬಂದು ತನಗೆ ಯಾರೂ ಅಡಚಣೆ ಮಾಡುವುದಿಲ್ಲವೆಂದು ಯೋಚಿಸುತ್ತಾನೆ. ನೀರಿನ ಒಳಗೆ ಒಂದು ಸುಂದರವಾದ ಮನೆಯನ್ನು ನಿರ್ಮಿಸಿ ಇದು ತನ್ನ ಎಲ್ಲ ಪ್ರಯತ್ನಗಳ ಅಂತ್ಯ. ಆದರೆ ಇದು ಸಾಧ್ಯವೇ ಇಲ್ಲ. ನೌಕಾಯಾತ್ರಿಗಳು ದೇವರ ಮನೆಯನ್ನು ದಾಳಿ ಮಾಡಲು ಆರಂಭಿಸಿದರು. ಪೂರ್ಣವಾಗಿ ನಿರುತ್ಸಾಹಗೊಂಡು, ಧೃತಿಗೆಟ್ಟು, ಹತಾಶೆಗೊಂಡು ದೇವರು ತನ್ನಲ್ಲಿ ತಾನೇ ನಂಬಿಕೆಯನ್ನು ಕಳೆದುಕೊಂಡು ಈ ಪ್ರಪಂಚವನ್ನು ಸೃಷ್ಟಿಸಿದ್ದಕ್ಕೆ ತನ್ನನ್ನು ತಾನೇ ಶಪಿಸಿಕೊಂಡು ತಾನು ನಿರ್ಮಿಸಿದ ಈ ಜಗತ್ತಿನಲ್ಲಿ ನನಗೇ ಒಂದು ನೆಮ್ಮದಿಯ ಜಾಗವಿಲ್ಲವೆಂದು ಹತಾಶನಾಗುತ್ತಾನೆ. ಆ ರಸ್ತೆಯಲ್ಲಿ ಸಾಗುತ್ತಿದ್ದ ಒಬ್ಬ ವ್ಯಕ್ತಿ ದೇವರ ಈ ಚಿಂತಾಜನಕ ಸ್ಥಿತಿಯನ್ನು ನೋಡುವನು. ದೇವರ ಬಳಿ ಹೋಗಿ, ದೇವರೇ, ಏಕೆ ಇಷ್ಟೊಂದು ಧೃತಿಗೆಟ್ಟು ಬೇಸರದಿಂದ ಇರುವೆ ಎಂದು ಕೇಳುತ್ತಾನೆ. ದೇವರು ತನ್ನ ಎಲ್ಲ ಅನುಭವಗಳನ್ನು ಆತನಿಗೆ ವಿವರಿಸಿ ಆತನ ಮುಂದೆ ಕುಸಿದು ಬೀಳುತ್ತಾನೆ. ಆಗ ಜಾಣ ವ್ಯಕ್ತಿಯು ದೇವರಿಗೆ ಒಂದು ಸಲಹೆ ನೀಡುತ್ತಾನೆ. ನನ್ನ ಪ್ರೀತಿಯ ದೇವರೇ, ನೀನು ಈ ಪ್ರಪಂಚವನ್ನು ಸೃಷ್ಟಿಸಿದರೂ ನಿನಗೆ ಈ ಪ್ರಪಂಚದ ರಹಸ್ಯ ತಿಳಿದಿಲ್ಲ. ನಾನು ನಿನಗೆ ಒಂದು ಸ್ಥಳ ಬಗ್ಗೆ ಹೇಳುತ್ತೇನೆ. ಅಲ್ಲಿ ನಿನಗೆ ಯಾರೂ ತೊಂದರೆಯನ್ನು ಮಾಡುವುದಿಲ್ಲ. ನೀನು ಅಲ್ಲಿ ಸುಖದಿಂದ ವಾಸಿಸಬಹುದು. ನಿನ್ನ ಜೀವನ ಪೂರ್ತಿ ಅಲ್ಲಿ ಶಾಂತಿಯಿಂದ ಇರಬಹುದು. ಅಂತಹ ಜಾಗ ಯಾವುದು, ಬೇಗ ಹೇಳು ಎಂದು ದೇವರು ಆತನನ್ನು ಕೇಳುತ್ತಾನೆ. ಅಂತಹ ಸ್ಥಳವನ್ನು ಹೇಳಿದರೆ ಅದಕ್ಕೆ ಪ್ರತಿಯಾಗಿ ಆ ವ್ಯಕ್ತಿಯು ಏನನ್ನು ಬಯಸುತ್ತಾನೋ ಅದನ್ನು ದೇವರು ನೀಡಬಲ್ಲೆನೆಂದು ಹೇಳುತ್ತಾನೆ. ನಸುನಗುತ್ತಾ ಆ ಜಾಣ ವ್ಯಕ್ತಿಗೆ ಹೇಳುವನು.
ಜನರ ಮನಸ್ಸು ಮತ್ತು ಹೃದಯದಲ್ಲಿ ಹೋಗಿ ನೆಲೆಸು ಎಂದು ಬೇರೆಯವರ ಲೋಪದೋಷಗಳನ್ನು ಹುಡುಕುವುದರಲ್ಲಿ ಕಾರ್ಯನಿರತರಾಗಿದ್ದಾರೆ. ಅವರಿಗೆ ತಮ್ಮ ನಕಾರಾತ್ಮಕ ಮನೋಭಾವವನ್ನು, ತಮ್ಮ ಲೋಪದೋಷಗಳನ್ನು ತಿಳಿದುಕೊಳ್ಳಲು ಸಮಯವಿಲ್ಲ. ಪ್ರಾರಂಭದಲ್ಲಿ ಸಂದೇಹಗೊಂಡ ದೇವರು ಆ ವ್ಯಕ್ತಿಯ ಸಲಹೆಯಂತೆ ಎಲ್ಲ ಮಾನವರ ಮನಸ್ಸಿನೊಳಗೆ ವಾಸಿಸಲು ಪ್ರಾರಂಭಿಸಿದನು. ನಂತರ ಏನಾಯಿತು? ಹಲವು ಸಾವಿರ ವರ್ಷಗಳಿಂದ ದೇವರು ಎಲ್ಲರ ಮನಸ್ಸಿನಲ್ಲಿ ಮತ್ತು ಹೃದಯದಲ್ಲಿ ನೆಲೆಸಿದ್ದಾನೆ. ಸಂಪೂರ್ಣವಾಗಿ ಶಾಂತಿಯುತನಾಗಿದ್ದಾನೆ. ಯಾರೂ ದೇವರಿಗೆ ತೊಂದರೆ ನೀಡುತ್ತಿಲ್ಲ. ಈ ಕಥೆಯ ನೀತಿ, ನಾವು ನಮ್ಮ ಆತ್ಮವಿಮರ್ಶೆ ಮಾಡಿಕೊಂಡು ನಮ್ಮ ಮನಸ್ಸನ್ನು ನಾವೇ ಪರೀಕ್ಷಿಸಿಕೊಂಡು ದೇವರಿಗೆ ಸ್ವಲ್ಪ ತೊಂದರೆ ಕೊಡೋಣ. ಎಷ್ಟಾದರೂ ದೇವರು ಬಹಳ ಸಮಯದಿಂದ ವಿಶ್ರಾಂತಿ ಮತ್ತು ಆರಾಮದಿಂದ ಕಳೆದಿದ್ದಾನೆ. ಈಗ ಅವನಿಗೆ ಸ್ವಲ್ಪ ತೊಂದರೆ ನೀಡೋಣ. ಅಂದರೆ ನಮ್ಮ ಮನಸ್ಸು ಮತ್ತು ಹೃದಯಗಳನ್ನು ನಾವು ಅಂತರ್ಮುಖಿಗಳಾಗಿ ನೋಡಿ ಅಲ್ಲಿ ದೇವರನ್ನು ಕಾಣೋಣ. ಇಂದಿನ ವಿಡಿಯೋದಲ್ಲಿ ನಾವು ನೀಡಿರುವ ಮಾಹಿತಿ ನಿಮ್ಮೆಲ್ಲರಿಗೂ ಇಷ್ಟವಾದಲ್ಲಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you friends.